ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತು ನಾವು ಅಕ್ಕಿಯ ಪಾಯಸ ಮಾಡುವ, ತುಂಬ ರುಚಿಯಾಗ್ತದೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ರುಚಿ ರುಚಿಯಾದ ಅಕ್ಕಿಯ ಪಾಯಸ ತುಂಬ ಸುಲಭ, ಹಾಗೆಯೇ ಬೇಗ ಕೂಡ ಆಗ್ತದೆ. ಅದಕ್ಕೆ ನಾನು ನೋಡಿ ಅರ್ಧ ಕಪ್ ಆಗುವಷ್ಟು ಬಾಸುಮತಿ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ನಾವು ಈಗ ಚೆನ್ನಾಗಿ ತೊಳೆದು ಒಂದು 30 ನಿಮಿಷ ಇದನ್ನು ಹಾಗೆ ನೆನೆ ಹಾಕಬೇಕು. ಈ ಅಕ್ಕಿ ಬಾಸುಮತಿ ಅಕ್ಕಿಯಿಂದ ಮಾಡಿದರೆ ತುಂಬ ಒಂದು ರುಚಿ ಆಗ್ತದೆ. ಒಂದು ವೇಳೆ ಬಾಸುಮತಿ ಅಕ್ಕಿ ಇಲ್ಲದ್ರೆ ದೋಸೆ ಅಕ್ಕಿ ಕೂಡ ಬಳಸ್ಕೋಬಹುದು. ಈಗ ನೋಡಿ, ಈ ಅಕ್ಕಿಯನ್ನು ತೊಳೆದು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅರ್ಧ ಗಂಟೆ ನಾವು ಹಾಗೆ ಇಟ್ಟು ಬಿಡಬೇಕು. ನೋಡಿ, ಅರ್ಧ ಗಂಟೆ ನಾನು ನೀರು ಹಾಕಿ ಇದಕ್ಕೆ ನೆನೆ ಹಾಕಿ ಇಟ್ಟು ಬಿಡ್ತೇನೆ. ನಾನೊಂದು ಪ್ಯಾನಿಗೆ ಸ್ವಲ್ಪ ತುಪ್ಪವನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ತುಪ್ಪವನ್ನು ಹಾಕಿ ನಾವು ಮೊದಲಿಗೆ ಡ್ರೈ ಫ್ರೂಟ್ಸನ್ನು ಹುರಿದಿಟ್ಕೊಳ್ಳುವ. ನೋಡಿ, ಇಲ್ಲಿ ಗೋಡಂಬಿ, ಬಾದಾಮ್ ಮತ್ತು ಒಣದ್ರಾಕ್ಷಿಯನ್ನು ಹಾಕಿದೆ. ಇದನ್ನು ನಾನು ಸ್ವಲ್ಪ ಹುರ್ಕೊಳ್ತೇನೆ. ಹುರಿದು ನಾವು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳುವ. ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಡ್ರೈ ಫ್ರೂಟ್ಸ್ ಫ್ರೈ ಆಯಿತು. ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ಈಚೆ ನೋಡಿ, ನಾವು ಅಕ್ಕಿ 30 ನಿಮಿಷ ಆಯಿತು. ಇದನ್ನೀಗ ನಾವು ಸ್ಟ್ರೈನ್ ಮಾಡ್ಕೋಬೇಕು. ನೋಡಿ, ಇದರ ನೀರನ್ನೆಲ್ಲ ಬಸಿದುಕೊಳ್ಬೇಕು. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇಟ್ಟು ಬಿಡುವ. ಸ್ವಲ್ಪ ಹೊತ್ತಾದ ನಂತರ ನೋಡಿ, ಈ ಅಕ್ಕಿಯನ್ನು ಆ ಉಳಿದ ತುಪ್ಪದಲ್ಲಿ ನಾವು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಲೋ ಫ್ಲೇಮಲ್ಲಿ 2ರಿಂದ 3 ನಿಮಿಷ ಹುರಿದ್ರೆ ಸಾಕು, ಜಾಸ್ತಿ ಹುರಿಯೋದು ಬೇಡ. 2ರಿಂದ 3 ನಿಮಿಷ ನಾನಿಲ್ಲಿ ಹುರಿದು ಆಯಿತು. ಇದನ್ನೀಗ ತೆಗೆದಿಟ್ಕೊಳ್ಳುವ. ಇವಾಗ ನಾವು ಹಾಲನ್ನು ಬಿಸಿಯಾಗಲಿಕ್ಕೆ ಇಟ್ಟು ಬಿಡುವ. ನಾನಿಲ್ಲಿ 1 ಲೀಟರ್ ಹಾಲನ್ನು ತಗೊಂಡಿದ್ದೇನೆ. ಅರ್ಧ ಕಪ್ ಅಕ್ಕಿಗೆ ದಪ್ಪ ಹಾಲನ್ನು ತಗೊಂಡಿದ್ದೇನೆ. ದಪ್ಪ ಹಾಲು ಬಳಸಿದಷ್ಟು ರುಚಿಯಾಗ್ತದೆ ಪಾಯಸ. ನೋಡಿ, ಇದು ಹಾಲು ಚೆನ್ನಾಗಿ ಕುದಿ ಬರಬೇಕು. ಇವಾಗ ನೋಡಿ, ಹಾಲು ಕುದಿ ಬಂತು. ಇದಕ್ಕೆ ನಾವು ಆ ಅಕ್ಕಿಯನ್ನು ಸೇರಿಸ್ಕೊಳ್ಳುವ. ಸ್ವಲ್ಪ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೇವಲ್ಲ, ಆ ಅಕ್ಕಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ನೋಡಿ, ಇವಾಗ ಈ ಅಕ್ಕಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತೇನೆ. ನಮ್ಮ ಚಾನಲಲ್ಲಿ ತುಂಬ ತುಳುನಾಡ ರೆಸಿಪೀಸ್ ಕೂಡ ಇದೆ. ಅವುಗಳನ್ನು ನೋಡಿಕೊಂಡು ಹೇಗೆ ಆಗಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ನಾವು ಬೆರೆಸ್ಕೋಬೇಕು. ಹಾಲಿನ ಜೊತೆ ಅದು ಚೆನ್ನಾಗಿ ಅಕ್ಕಿ ನೋಡಿ ಹೀಗೆ ಬೆರೆಸ್ಕೋಬೇಕು. ಚೆನ್ನಾಗಿ ಕುದಿ ಬರ್ತಾ ಉಂಟು ಕೂಡ. ಇದು ಬೆರೆಸಿ ಆದ ನಂತರ ನಾವು ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಳವನ್ನು ಫುಲ್ ಮುಚ್ಕೋಬಾರ್ದು. ನೋಡಿ, ಹೀಗೆ ಹೀಗೆ ಫುಲ್ ಮುಚ್ಚಿದ ಅದು ಮೇಲೆ ಬರ್ತದೆ ಹಾಲು ಉಕ್ಕಿ. ಹಾಗಾಗಿ ನಾವು ಮುಚ್ಚಳವನ್ನು ಸ್ವಲ್ಪ ಹೀಗೆ ಕ್ರಾಸ್ ಆಗಿ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬಿಡುವ.
ನೋಡಿ, ಸ್ವಲ್ಪ ಹೊತ್ತಾದ ನಂತರ ಒಂದು 10 ನಿಮಿಷ ಆದ ನಂತರ ನೋಡಿ, ಈ ಅಕ್ಕಿ ಆ ಹಾಲಿನ ಜೊತೆ ಚೆನ್ನಾಗಿ ಬೆಂದಿದೆ ಕೂಡ. ಇವಾಗ ನಾವು ಸಕ್ಕರೆಯನ್ನು ಹಾಕುವ, ಅರ್ಧ ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕಿದೆ. ಸಿಹಿ ನಿಮ್ಮ ಅನುಸಾರ ನೀವು ಹಾಕಿಕೊಳ್ಬಹುದು. ಇವನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಓರೆ ಮುಚ್ಚಳ ಮುಚ್ಚಿ 5 ನಿಮಿಷ ಬೇಯಲಿಕ್ಕೆ ಬಿಡುವ ಮೀಡಿಯಂ ಫ್ಲೇಮಲ್ಲಿ. ನೋಡಿ, ಈಗ ಮೀಡಿಯಂ ಫ್ಲೇಮಲ್ಲಿ ನಾನು 5 ನಿಮಿಷ ಇಟ್ಟಾಯಿತು. ಇವಾಗ ಸ್ವಲ್ಪ ಇಲ್ಲಿ ಏಲಕ್ಕಿಯನ್ನು ಹಾಕಿದೆ. ನಾವು ಹುರಿದಿಟ್ಟ ಡ್ರೈ ಫ್ರೂಟ್ಸನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನೋಡ್ತಾ ಇರ್ಬೋದು ನೀವು, ಕ್ರೀಮಿಯಾಗಿ ಬಂದಿದೆ ಕೂಡ ಈ ಪಾಯಸ. ನೋಡಿ, ತುಂಬ ನೋಡಿ ಎಷ್ಟು ಕ್ರೀಮಿಯಾಗಿ ಬಂದಿದೆ ನೋಡಿ. ನಾವು ನೋಡುವಾಗ ಕಂಡೆನ್ಸ್ ಮಿಲ್ಕ್ ಹಾಕಿದಾಗೆ ಕಾಣ್ತಾ ಉಂಟು, ಆದರೆ ಹಾಕಿಲ್ಲ. ಯಾಕಂದರೆ ನಾವು ದಪ್ಪ ಅಂದರೆ ಫುಲ್ ಫ್ಯಾಟ್ ಮಿಲ್ಕನ್ನು ಇಲ್ಲಿ ಯೂಸ್ ಮಾಡಿದ್ದೇವೆ, ನೀರನ್ನು ಬಳಸಿಲ್ಲ. ಹಾಗಾಗಿ ಇದು ತುಂಬ ಚೆನ್ನಾಗಿ ಬಂದಿದೆ ಕೂಡ. ಇವಾಗ ಇದು ಆಯಿತು, ಗ್ಯಾಸ್ ಬಂದ್ ಮಾಡುವ. ನಾನು ಗ್ಯಾಸ್ ಬಂದ್ ಮಾಡಿ ಒಂದು 10 ನಿಮಿಷ ಹೀಗೆ ಮುಚ್ಚಳ ಮುಚ್ಚಿ ಇಟ್ಟು ಬಿಡ್ತೇನೆ. ಅದು ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನೋಡಿ, ಇದು ತಣ್ಣಗಾಯಿತು. ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿಯಿಂದ ಪಾಯಸ ರೆಡಿ ಆಯಿತು. ಒಳ್ಳೆ ಘಮ ಕೂಡ ಬರ್ತಾ ಉಂಟು. ಆ ತುಪ್ಪದಲ್ಲಿ ನಾವು ಅಕ್ಕಿಯನ್ನು ಹುರಿದ ಕಾರಣ ಅದು ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡ್ತದೆ ಈ ಪಾಯಸಕ್ಕೆ. ಇಲ್ಲಿ ಚಿಟಿಕೆ ಉಪ್ಪನ್ನು ನಾನು ಹಾಕಿದೆ, ಜಾಸ್ತಿ ಬೇಡ, ಚಿಟಿಕೆ ಸಾಕು. ಸ್ವಲ್ಪವೇ ಸ್ವಲ್ಪ ಉಪ್ಪು ಹಾಕಿದರೆ ಅದರ ರುಚಿ ಡಬಲ್ ಆಗ್ತದೆ. ಇವಾಗ ಇದನ್ನೊಂದು ಬೌಲಿಗೆ ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೇನೆ. ನೀವು ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ದಿಢೀರಾಗಿ ಈ ಪಾಯಸವನ್ನು ನಾವು ರೆಡಿ ಮಾಡ್ಕೋಬಹುದು. ಖಂಡಿತ ನೀವೊಮ್ಮೆ ಈ ಪಾಯಸವನ್ನು ಮನೆಯಲ್ಲಿ ರೆಡಿ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಇನ್ನೊಂದು ಸಲ ಹೇಳ್ತಾ ಇದ್ದೇನೆ, ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ನೋಡಿ, ರುಚಿ ರುಚಿಯಾದ ಅಕ್ಕಿ ಪಾಯಸ ರೆಡಿ ಆಯಿತು. ಎಷ್ಟು ನೋಡಿ ಕ್ರೀಮಿ ಕ್ರೀಮಿಯಾಗಿ ಬಂದಿದೆ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಅದು ಇನ್ನೂ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಪಾಯಸ ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದ.